ಆ, ನಿನ್ನೆ ಶರಾವತಿಯ ಸೇತುವೆ, Sigandur ಸೇತುವೆ ಉದ್ಘಾಟನೆ ಆಗಿದೆ. ಖುಷಿ ನನಗೇನಿಲ್ಲ, ಭಾಳ ಆ ಭಾಗದ ಜನರದ್ದು ಆಸೆ ಇತ್ತು, ಆಗಿದೆ. ನಾನು ಯಾವತ್ತೂ ಅಡಚಣೆ ಮಾಡಲಿಲ್ಲ. ನಾನೇ ಹಿಂದೆ ಹೋರಾಟ ಮಾಡಿದ್ದೆ, ನಾನೇ ಸಹ ಅದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೆ, ಕಾಲ್ನಡಿಗೆಯಲ್ಲಿ ಓಡಾಡಿದ್ದೆ. ಆನಂತರ ಇವತ್ತು ನಾನು ಬಂದ ಮೇಲೆ ಎರಡು ವರ್ಷದ ನಂತರ ನಾನೇ ಸ್ವತಃ ನಿಂತು ಇಲ್ಲಿ ಒಂದು ಚೂರು ತೊಂದರೆ ಆಗಬಾರ್ದು, ಬೇಗ ಮುಗಿಸಿ ಆ ಭಾಗದ ಜನರಿಗೆ ಕೊಟ್ಬಿಡಿ ಅಂತಲೂ ಸಹ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ನಾನು ಅಧಿಕಾರಿಗಳನ್ನೆಲ್ಲ ಕರೆದು ಮಾತಾಡಿ ಹಣವನ್ನ ಯಾವುದೇ ಒಂದು ಇಂಚು ನಿಲ್ಲಕ್ ಬಿಟ್ಟಿಲ್ಲ, ಒಂದು ಒಂದು ಇಂಚು ಹಣವನ್ನ ನಿಲ್ಸಕ್ ನಾವು ಬಿಟ್ಟಿಲ್ಲ. ಹಂಗೆ ತಕ್ಕ ತಕ್ಷಣ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದೀವಿ. ಆದ್ರೆ ಇವತ್ತು ಆ ಸೇತುವೆ ಮಾಡಬೇಕಾದ್ರೆ ಎರಡು ಸೇತುವೆ ಒಂದೇ ಅಲ್ಲ, ಎರಡು ಸಾವಿರ ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನ ಇವತ್ತು ಮೂರ್ನಾಲ್ಕು ಕಡೆ ಯೋಜನೆಯನ್ನ ಜಾರಿಗೊಳಿಸ್ಬೇಕಾದ್ರೆ, ಉದ್ಘಾಟನೆ ಮಾಡಬೇಕಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದ್ರೆ ಏನು ಅರ್ಥ ಏನಿದು? ಆ ಒಂದೇ ಸೇತುವೆ ಆದ್ರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನಕ್ಕೆ ಇದೇನು ಮದುವೆ ಕಾರ್ಡ? ಹಾ, ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟರ್ ಮಾಡಿದ್ದಾರೆ, ಆದ್ರೂ ಸಹ ಇವರು ಮಾಡಿದ್ದಾರೆ. ಇಲ್ಲೊಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವರು. ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ. ಇವ್ರಿಗೆ ಏನಂದ್ರೆ ನಾವು ಬರಬಾರ್ದು. ಆ ಎರಡ್ ಸಾವಿರ ಕೋಟಿ ತಂದಾಗ ಇಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿಗಳು, ಏನ್ರಿ ನಾವು ಟ್ಯಾಕ್ಸ್ ಕಟ್ಟಿಲ್ಲನ್ರಿ, ನಾವು ರಾಜ್ಯದಲ್ಲೇ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕಟ್ತಾ ಇದೀವಿ ಜಿ ಎಸ್ ಟಿಯಲ್ಲಿ, ನಮ್ಮ ರಾ ನಮ್ಮ ರಾಜ್ಯ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಏನು ಇವ್ರು ಕೊಡ್ಬೇಕಾಗಿತ್ತು ಕೊಟ್ಟಿದ್ದಾರೆ ಅಂತಾರೆ. ಇವರಿಗೆ ಮುಜುಗರ ಆಗುತ್ತೆ, ಇವ್ರದ್ದು ಇಲ್ಲಿ ಹೈಲೈಟ್ ಆಗ್ಬೇಕು, ಇವ್ರು ಇಲ್ಲಿ ಸೇತುವೆದು ಹೈಲೈಟ್ ಮಾಡ್ಕೋಬೇಕು. ಹಾ, ಇವೆಲ್ಲವನ್ನ ಪ್ಲಾನ್ ಮಾಡಿ ಇವತ್ತು ಈ ರೀತಿಯ ಒಂದು ಅವಮಾನ ಮಾಡಿದ್ದಾರೆ. ಇದನ್ನ ನಾವು ಹೋಗೋಕ್ಕೆ ತಯಾರಿದ್ದೆ, ನನಗೇನು ಆ ಕ್ಷೇತ್ರದ ಒಂದು ಸೇತುವೆ ಆಗುತ್ತೆ, ಹೋಗಕ್ಕೆ ತಯಾರಿದ್ದೆ. ಮುಖ್ಯಮಂತ್ರಿಗಳು ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ, ನಾವು ಹೋಗಲಿಲ್ಲ. ಇದು ಮುಖ್ಯಮಂತ್ರಿಯವರು ಈಗಾಗಲೇ ಪ್ರಧಾನಮಂತ್ರಿಯವರಿಗೂ ಲೆಟರ್ ಮಾಡಿದ್ದಾರೆ, ಪ್ರೋಟೋಕಾಲನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟು ಕೀಳು ಮಟ್ಟದ ರಾಜಕಾರಣವನ್ನ ಇವತ್ತು ಇವರು ಮಾಡಿದ್ದಾರೆ, ಇದು ತಪ್ಪು. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಎರಡೂ ಸರ್ಕಾರಗಳ ಜೊತೆಗೆ ಹೋಗ್ಬೇಕು. ಯಾಕೆ ಇವ್ರಿಗೆ ಮುಖ್ಯಮಂತ್ರಿಯವರು ಬರಬಾರ್ದಾ? ರಾಜ್ಯದ ಮಂತ್ರಿಗಳೆಲ್ಲ ಬರಬಾರ್ದಾ? ಏನು ಇವ್ರದ್ದು ಏನು ಉದ್ದೇಶ ಏನು ಇವ್ರದ್ದು? ಇವ್ರು ಯಡಿಯೂರಪ್ಪನವ್ರು ಬರ್ಬೋದು, ಇವ್ರು ಯಡಿಯೂರಪ್ಪನವ್ರ ಹೆಸರು ಹಾಕೊಂಡು ಕರ್ಕೊ ಬರ್ಬೋದು ಇವರಿಗೆಲ್ಲ, ಆದ್ರೆ ಮುಖ್ಯಮಂತ್ರಿಗಳು ಬರಬಾರ್ದು ಅನ್ನೋದು ಉದ್ದೇಶ ಇದೆಯಲ್ಲ. ಹಾ, ಕೇವಲ ತುಮ್ರಿ ಸೇತುವೆ ನಾವು ಕೇಳ್ತಾ ಇರ್ಲಿಲ್ಲ. ಆಯ್ತು ನಾವು ಬರ್ತೀವಿ, ಜಾರಕಿಹೊಳಿ ಅವರು ನಾವು ಯಾರೋ ಬಂದು ಉದ್ಘಾಟನೆ ಮಾಡೋಕೆ ಬರ್ತಿದ್ದೀವಿ. ಇವರು ಅದನ್ನ ಬಿಜೆಪಿಯ ಪಕ್ಷದ ಕಾರ್ಯಕ್ರಮವಾಗಿ ಮಾಡಿಕೊಂಡು ಇವತ್ತಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೂ ಹೇಳೋದಿಷ್ಟೇ, ಯಾವ ನಮ್ಮ ರಾಜ್ಯದ ಅಧಿಕಾರಿಗಳು ಇದರ ಬಗ್ಗೆ ಶಾಮೀಲಾಗಿದ್ದಾನೆ, ಆ ಅಧಿಕಾರಿಗಳನ್ನ ಇವತ್ತು ನಾಳೆನೇ ನೀವು ಸಸ್ಪೆಂಡ್ ಮಾಡಬೇಕು.